ಗೈಸ್, ಈ ಸಂತೆ ನೋಡಿದ್ಮೇಲೆ ನನ್ಗೆ ಅನ್ಸಿದ್ದು ಏನಪ್ಪ ಅಂದರೆ, ನಾವು ಬರೋ ಹದಿನೈದು ಇಪ್ಪತ್ತು ಸಾವಿರ ಸಂಬಳಕ್ಕೆ ನಮಗೆ ಕಾರ್ಗೋ ಪ್ಯಾಂಟು, ಸ್ನೀಕರ್ ಶೂ ಹಾಕೊಂಡು ಓಡಾಡ್ತೀವಿ. ಆದರೆ ಇಲ್ಲಿರೋರೆಲ್ಲ ಲಕ್ಪತಿಗಳೇ. ಆದರೆ ಅವ್ರು ಬಂದಿರೋದು ಬರೀ ಲುಂಗಿ ಮತ್ತು ಚಡ್ಡಿಲಿ. ಇದು ಕಣ್ರಿ ರೈತರು ಗತ್ತು ಅಂದರೆ. ಹಾಯ್, ಹಲೋ, ನಮಸ್ಕಾರ. ಬಸ್ ಸ್ಟ್ಯಾಂಡ್ ಬಾಯ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ನಾವು ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ಅಕ್ಕಿರಾಂಪುರ ಸಂತೆ. ಈ ಸಂತೆ ವಿಶೇಷತೆ ಏನಪ್ಪ ಅಂದರೆ ಕರ್ನಾಟಕದಲ್ಲೇ ಎರಡನೇ ಅತಿ ದೊಡ್ಡ ಸಂತೆ ಇದು. ಇದರಲ್ಲಿ ಕುರಿ, ಕೋಳಿ, ಮೇಕೆ ತುಂಬಾ ಮಾರಾಟ ನಡೆಯುತ್ತೆ. ಇಲ್ಲಿ ವಿವಿಧ ವಿವಿಧ ಸ್ಥಳಗಳಿಂದ ಬಂದು ರೈತರು ಕುರಿ, ಕೋಳಿ, ಮೇಕೆನ ಮಾರಾಟ ಮಾಡ್ತಾರೆ. ದಲ್ಲಾಳಿಗಳು ಬರ್ತಾರೆ. ತುಂಬ ಜನ ರೈತರು ಅವ್ರಿಗೆ ಬೇಕಾಗಿರತಕ್ಕಂಥ ಕುರಿ, ಕೋಳಿನ ತಗೊಂಡೋಗಿ ಅವ್ರ ಶೆಡ್ ಶೆಡ್ಗಾಗಲಿ, ಕುರಿ ಶೆಡ್ಗಾಗಲಿ, ಮೇಕೆ ಶೆಡ್ಗಾಗಲಿ, ಕೋಳಿ ಫಾರಮ್ಗಾಗಲಿ ಇಲ್ಲಿಂದ ಖರೀದಿ ಮಾಡ್ತಾ ಹೋಗ್ತಾರೆ. ಬನ್ನಿ, ನಾವು ಈ ಸಂತೆ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಈ ರೈತರು ಯಾವ ರೀತಿ ಮಾರಾಟ ಮಾಡ್ತಾರೆ ಪ್ರತಿಯೊಂದೂ ಜನಗಳನ್ನ ಮಾತಾಡ್ಸೋಣ. ನಿಮ್ಗೇನಾದರೂ ಈ ಕುರಿ, ಕೋಳಿ, ಮೇಕೆ ಏನಾದರೂ ಖರೀದಿಸ್ಬೇಕು ಅಂದರೆ ಅಕ್ಕಿರಾಂಪುರ ಅಂತ ಕೊರಟಗೆರೆ ತಾಲೂಕು, ಕೊರಟಗೆರೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗ್ಬೋದು. ನಾವು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಆದರೆ ವಿಡಿಯೋನ ಕೊನೆವರೆಗೂ ನೋಡೋದು ಮಾತ್ರ ಮರಿಬೇಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಬನ್ನಿ ಗಾಯ್ಸ್, ಇಲ್ಲೊಬ್ರು ಮಾರಕ್ಕೆ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಣ್ಣ, ನಿಮ್ಮದು ಯಾವ ಊರಣ್ಣ?
ನೆಲಮಂಗ್ಲ.
ನೆಲಮಂಗ್ಲ, ತ್ಯಾಮಗೊಂಡ್ಲು.
ಹಾಂ, ತ್ಯಾಮಗೊಂಡ್ಲು.
ಓಕೆ, ವಾರ ವಾರನೂ ಬರ್ತೀರಾ ಇಲ್ಲಿ?
ಹಾಂ, ವಾರ ವಾರನೂ ಬರ್ತೀವಿ.
ಹೇಗಿದೆ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಇವಾಗ ಸ್ಟಾರ್ಟ್ ಆಗ್ತಾಯಿದೆ.
ಅಂದರೆ ಇದು ರೇಟ್ ಎಷ್ಟು?
ಹಬ್ಬ ಎಲ್ಲ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಡೌನ್ ಇತ್ತು, ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಇವೆಲ್ಲ ಇಪ್ಪತ್ತು ಸಾವಿರ ಮೇಲೆ ಮಾರೋದು.
ಇಪ್ಪತ್ತು ಸಾವಿರ ಮೇಲೆ.
ಹಾಂ, ಇಪ್ಪತ್ತು ಸಾವಿರ ಮೇಲೆ ಮಾರೋದು.
ಹಾಂ, ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಮೇಕೆ ಗೀಕೆ ಏನಾದರೂ ಬೇಕಿದ್ರೆ ನೋಡಿ, ಒಳ್ಳೊಳ್ಳೆ ಮೇಕೆ ಇದೆ ಇವ್ರ ಹತ್ರ. ನೀವು ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಅಡ್ರೆಸ್ಸು ಡೀಟೇಲ್ಸ್ ಇವ್ರು ನಿಮಗೆ ವಿಡಿಯೋ ಮುಖಾಂತರ ಹೇಳ್ತಾರೆ. ಅಣ್ಣ, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಡೀಟೇಲ್ಸ್ ಹೇಳಿ ಅಣ್ಣ.
ನಮ್ಮ ಹೆಸರು ಹನುಮಂತರಾಜು, ತ್ಯಾಮಗೊಂಡ್ಲು.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
Phone number nine six three triple two three two five four.
ಹ್ಞೂ ನೋಡಿ ಗಾಯ್ಸ್, ನಿಮ್ಗೆ ಏನಾದರೂ ಮೇಕೆ ಬೇಕಿದ್ರೆ ಒಳ್ಳೊಳ್ಳೆ ಮೇಕೆಗಳಿದಾವೆ ಇಲ್ಲಿ. ಈ ನಂಬರ್ಗೆ ಕಾಲಕ್ಕೆ ಕಾಲ್ ಮಾಡಿ. ಇವ್ರ ಹೆಸರು ಇವ್ರ ಹೆಸರು ಕೂಡ ನಾವು ನಿಮ್ಗೆ ಹೇಳಿದ್ದೀವಿ. ಬೇಕಿದ್ದವರು ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ. ಅಣ್ಣ, ನಿಮ್ಮದು ಯಾವ ಊರಣ್ಣ?
ಪಾವಗಡ.
ಪಾವಗಡ. ಪ್ರತಿ ವಾರನೂ ಬರ್ತೀರಾ ಸಂತೆಗೆ?
ಪ್ರತಿ ವಾರನೂ ಬರ್ತೀವಿ.
ಎಷ್ಟಿದಾವೆ ನಿಮ್ಮ ಮೇಕೆ?
ನಮ್ಮವೆಲ್ಲ ಅರವತ್ತಿದ್ದಾವೆ ಮೂರು ಬೋನಲ್ಲಿ.
ಅರವತ್ತಿದಾವ. ಪ್ರತಿ ವಾರನೂ ಬರ್ತೀವಿ. ಹೇಗೆ ನಡೆಯುತ್ತೆ ಬಿಸ್ನೆಸ್, ವ್ಯವಹಾರ ಎಲ್ಲ ಹೇಗೆ ನಡೆಯುತ್ತೆ?
ಮರಿಗೊದ್ದಿ ರೇಟು, ಮರಿ ಮೇಲೆ ರೇಟು.
ಹಾಂ, ಮರಿ ಮೇಲೆ ರೇಟು. ಓಕೆ,
ಯಾವ್ದು ಹಿಡ್ಕೊಂಡ್ರೆ ಸಣ್ಣದಿರ್ತೈತೆ, ದೊಡ್ಡದಿರ್ತೈತೆ,
ಅಂದರೆ ಸೀಸನ್ ಮೇಲೆ ಜಾಸ್ತಿ ರೇಟ್ ಆಗುತ್ತೆ ಇಲ್ಲ ರೈತರು ಖರೀದಿಸ್ತಾರೆ? ಯಾವ ಥರ ಖರೀದಿಸ್ತಾರೆ?
ಇದು ರೈತರು ಬಂದರೆ ರೇಟು.
ಹಾಂ, ಓಕೆ. ಅಲ್ಲ, ಒಟ್ಟೊಟ್ಟಿಗೆ ಖರೀದಿಸ್ತಾರೆ ಅವ್ರ ಶೆಡ್ಡಿಗೆ, ಇಲ್ಲಾಂದರೆ ಬ್ರೀಡಿಂಗಿಗೆ ಆ ಥರ ಖರೀದಿಸ್ತಾರೆ, ಯಾವ ಥರ?
ಹೌದು, ಹಾಂ, ಅವರು ಒಟ್ಟಿಗೆ ಅವರು ಮಾಮೂಲು ವ್ಯಾಪಾರ ಕೇಳ್ತಾರೆ.
ಹಾಂ,
ಆದರೂ ಸೆಡ್ ಬಿಡೋರು ಒಟ್ಟು ಕೇಳೋರು, ಒಂದೊಂದು ಸಿಂಗಲ್ ಸಿಂಗಲ್ ಕೇಳೋರು ರೈತರು ಬಂದರೆ ವ್ಯಾಪಾರ.
ಸಿಂಗಲ್ಲು ಮಾರ್ತೀರಾ, ಗುಂಪು ಗುಂಪಾಗೂ ಮಾರ್ತೀರಾ?
ಹಾಂ, ಸಿಂಗಲ್ ಒಂದೊಂದು ಕೇಳಿದ್ರೆ ಒಂದೊಂದು ಕೊಟ್ಬಿಡ್ತೀವಿ.
ಚೆನ್ನಾಗಿ ಹೋಗುತ್ತಾ ಬಿಸ್ನೆಸ್? ಚೆನ್ನಾಗಿ ತಗೊಂತಾರ ಎಲ್ಲ? ಅಂದರೆ ಎರಡನೇ ಅತಿ ದೊಡ್ಡ ಸಂತೆ ಇದು.
ಹಾಂ,
ರಾಜ್ಯದ ಮೂಲೆ ಮೂಲೆ ಜನಗಳು, ಮೂಲೆ ಮೂಲೆಗಳಿಂದ ಜನಗಳು ಬರ್ತಾರೆ.
ಬರ್ತಾರೆ.
ಯಾವ ರೀತಿ ಬಿಸ್ನೆಸ್ ನಡೀತಿ ಇಲ್ಲಿ?
ಏ ಸೂಪರ್ ಬಿಸ್ನೆಸ್ಸು ಇಲ್ಲಿ.
ಸೂಪರ್ ನಡೀತಾ?
ಹಾಂ, ಸೂಪರ್, ಲಾಸ್ ಅಂತೂ ಇರಲ್ಲ.
ಲಾಸ್ ಅಂತೂ ಇಲ್ಲ ನಿಮಗೆ? ಹೆಂಗೆ ರೇಟು ಅಂದರೆ ಮೇಕೆಗಳದ್ದು ಇದೆಲ್ಲ?
ಮೇಕೆ ಗೊತ್ತಿ ರೇಟು, ಮರಿ ದೊಡ್ಡ ಮರಿ, ಸಣ್ಣ ಮರಿ, ಇದು ಇದಕ್ಕೆ ಇದಕ್ಕೆ ಬೆಲೆ ಇದಕ್ಕಿರ್ತೈತೆ, ಈ ಬೆಲೆ ಇದಕ್ಕಿರ್ತೈತೆ. Eight one zero five three six five eight nine two. Kariyanna ಅಂತ.
ಬನ್ನಿ ಗಾಯ್ಸ್, ಮಾತಾಡ್ಸೋಣ. ಇನ್ನೊಬ್ರು ಸಿಕ್ಕಿದ್ದಾರೆ. ಅಣ್ಣ, ನಿಮ್ದು ಯಾವ ಅಣ್ಣ?
ನಮ್ಮದು ಕೊರಟಗೆರೆ ಅಣ್ಣ.
ಕೊರಟಗೆರೆ.
ಹಾಂ
ಸೊ ಇಷ್ಟು ಕುರಿ ನಿಮ್ದೇನಾ ಎಲ್ಲ?
ಹಾಂ, ನಮ್ಮದೇ ಅಣ್ಣ.
ಇಲ್ಲಿ ಶೆಡ್ಡಲ್ಲಿ ಸಾಕಿರೋದಾ?
ಹಾಂ, ಶೆಡ್ಡು.
ನಿಮ್ಮ ಡೀಟೇಲ್ಸ್ ಏನಾದರೂ ನಮ್ಮ ವೀಕ್ಷಕರಿಗೆ ತಿಳಿಸಿದ್ರೆ ಅವರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕುರಿಗಳನ್ನ ತಗೊಂತಾರೆ. ಸೊ ನಿಮ್ಮ ಹೆಸರು, ನಿಮ್ಮ ಡೀಟೇಲ್ಸು, ಯಾವ ಊರು, ನಿಮ್ಮ ಫೋನ್ ನಂಬರ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾಂ, ತಗೊಂಬ. ಹಾಂ, ನಮ್ಮ ಹೆಸರು ಬಂದು ಕಿರಣ್ ಅಂತ.
ಓಕೆ.
ನಮ್ಮದು ಕೊರಟಗೆರೆ ತಾಲೂಕು, ಜಟ್ಟಿ ಅಗ್ರಹಾರ ಊರು.
ಹಾಂ, Okay.
Phone number double nine eight zero five nine six zero six five.
Okay, ಪ್ರತಿ ವಾರ ಬರ್ತೀರಾ ಇಲ್ಲಿ ಸಂತೆಗೆ?
ಹಾಂ, ಪ್ರತಿ ವಾರ ಬರ್ತಾ ಇರ್ತೀವಿ.
ನೋಡಿ ಗೈಸ್, ಏನಾದ್ರು ಕುರಿ ಬೇಕು ಅಂದರೆ ಪ್ರತಿ ವಾರ ಅಕ್ಕಿರಾಂಪುರ ಸಂತೆ ಬಂದು ಇವನ್ನ ಕಾಂಟ್ಯಾಕ್ಟ್ ಮಾಡಿ. ಮೈ ಕೊಡ್ಲಾ
ಸರ್, ಇದು ಹದಿನಾರು ಹೇಳ್ತಾ ಇದೀವಿ. ಹಾಂ ಹಾಂ, ಮನೆ ಸಾಕಿರೋದೆ.
ಅಣ್ಣ?
ಇದಾವೆ ಇನ್ನೊಂದು ಜೊತೆಗೆ ಜೊತೆಗಿದ್ದಾವೆ.
ನಿಮ್ಮದು ಯಾವ ಅಣ್ಣ? ನಿಮ್ಮದು ನಿಮ್ದು ಯಾವ ಊರು?
ಹಾಂ, ನಮ್ದಿಲ್ಲೇ ಬಜ್ಜನಹಳ್ಳಿ ಕಣ್ವ.
ಭಜನಹಳ್ಳಿ. ನಿಮ್ಮ ಹೆಸರು ಡೀಟೇಲ್ಸ್ ಹೇಳ್ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಅವ್ರೇನಾದ್ರು ತಗೊಬೇಕು ಅಂದ್ರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ಫೋನ್ ನಂಬರ್, ಅಡ್ರೆಸ್ ಹೇಳಿ.
ನಮ್ಮ number eight one five one zero three seven one six four.
Okay.
ನಮ್ಮದು ಊರು ಬಂದು ಬಜ್ಜನಹಳ್ಳಿ, ಕೊರಟಗೆರೆ ತಾಲೂಕು, ಕಸ್ಬಾ ಹೋಬಳಿ.
ನೋಡಿ ಗಾಯ್
ನಮ್ಮ ಹೆಸರು ದಿಲೀಪ್ ಕುಮಾರ್ ಅಂತ.
ನೋಡಿ ಗಾಯ್ಸ್, ನಿಮ್ಗೆ ಏನಾದ್ರು ಬೇಕಿದ್ರೆ ಡೈರೆಕ್ಟ್ ಆಗಿ ಇವ್ರು ಡೀಟೇಲ್ಸ್ನ ಕೊಟ್ಟಿದ್ದಾರೆ, ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬೇಕಾಗಿರೋ ಮೇಕೆನ್ ತಗೊಳ್ಬೋದು.
ನಮ್ಮ ಹೆಸರು ರಾ ಗೋವಿಂದರಾಜ್ ಅಂತ.
ನಿಮ್ದು ಯಾವ ಊರಣ್ಣ?
ಹಾಂ, ಬುಡ್ಡೇನಹಳ್ಳಿ,
ಯಾವ ಊರಣ್ಣ ನಿಮ್ಮದು? ಗುಡ್ಡೇನಹಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ?
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕಾ? ಎಷ್ಟಿದಾವ ಮರಿ ನಿಮ್ಮವು?
ನಮ್ಮ ಮನೆಯಲ್ಲೇ ಒಂದು ಹತ್ತು ಹದಿನೈದು ಇಪ್ಪತ್ತು ಇದ್ದೇ ಇರ್ತವೆ.
ಇವೆಲ್ಲ ರೇಟ್ ಹೆಂಗೆ?
ಇವೆಲ್ಲ ಆರು ಸಾವಿರದಂಗೆ ಹೇಳ್ತಾ ಇದ್ದೀವಿ.
ಹೌದಾ?
ಹ್ಞೂ,
ಅಂದ್ರೆ ನಿಮ್ದು ಶೆಡ್ ಇದೆಯಾ ಇಲ್ಲ ನೀವೇ ಸಾಕಿರೋದಾ?
ಸಾಕಿರೋ ಮರಿ.
ಸಾಕಿರೋದು. ನಿಮ್ದು ಫೋನ್ ನಂಬರು, ಅಡ್ರೆಸ್ಸು, ಡೀಟೇಲ್ಸ್ನ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹಾಂ,
ಅವ್ರು ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ ಏನಾದ್ರು ಬೇಕಿದ್ರೆ.
ಸರಿ ಆಯಿತು.
ಹೇಳಿ ನಿಮ್ಮ ಫೋನ್ ನಂಬರ್ ಹೇಳಿ, ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಹೆಸರು.
Nine three five three one seven four two eight four.
Okay okay okay. ನಿಮ್ಮ ಹೆಸರು?
Raju ಅಂತ ಹೇಳಿದ್ರಲ್ಲ.
ಹಾಂ, ರಾಜು. ನೋಡಿ ಗಾಯ್ಸ್, ನಿಮ್ಗೆ ಏನಾದರೂ ಮೇಕೆ ಬೇಕಿದ್ರೆ ಡೈರೆಕ್ಟಾಗಿ ಇವ್ರನ್ನ ಕೊರಟಗೆರೆ ತಾಲೂಕು ಡೈರೆಕ್ಟಾಗಿ ಡೀಟೇಲ್ಸ್ನ ವಿಡಿಯೋದಲ್ಲೇ ಇದೆ, ಡೈರೆಕ್ಟಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಇದಾಗಿತ್ತು ಅಕ್ಕಿರಾಂಪುರ ಸಂತೆಯ ಮೊದಲನೇ ಭಾಗ. ಇದರಲ್ಲಿ ನಾವು ನಿಮಗೆ ತಿಳಿಸಿದ್ದು ಕುರಿ ಮತ್ತು ಮೇಕೆ ಮಾರಾಟದ ಬಗ್ಗೆ. ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮನ್ನ ಭೇಟಿ ಆಗ್ತೀವಿ. ಅದರಲ್ಲಿ ಕೋಳಿ ಸಂತೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀವಿ. ತುಂಬಾ thanks.